Ganapati ಭಟ್ರು ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಹಿರಿಯ ಒಬ್ಬರು ಮುಖಂಡರವರು. ಅವರು ನಮ್ಮ ಜೊತೆಗೆ ಈ ದಿವಸ ಈ ಏತಡ್ಕ ದೇವಸ್ಥಾನದ ಸಮೀಪ ಹರಿಯುವ ನದಿಯ ಮೂಲಕ್ಕೆ ಅವರು ಬಂದಿದ್ದಾರೆ. ಅವರು ಈಗ ನಾವು ನದಿ ನೀರನ್ನು ಸಂಗ್ರಹಿಸಿ ಕೆಳಗೆ ಬಂದಿದ್ದೇವೆ. ಈಗ ಅವರ ಅಭಿಪ್ರಾಯ ಕೇಳೋಣ.
ನನ್ನ ವಯಸ್ಸೀಗ ಎಪ್ಪತ್ತೊಂಬತ್ತು ಆಯಿತು.
ಹಾಂ.
ನಮ್ಮ ಜೀವಮಾನದಲ್ಲಿ ನಾವು ಇದೊಂದು ನಿರೀಕ್ಷೆ ಮಾಡಿರಲೂ ಇಲ್ಲ.
ಹ್ಞೂ
ಎಷ್ಟೋ ಸಮಯದಿಂದ ನಮಗೆ ಬರಬೇಕು, ಈ ನದಿ ಮೂಲವನ್ನು ನೋಡಬೇಕು ಅಂತೇಳಿ ಒಂದು ಅಪೇಕ್ಷೆ ಇತ್ತು, ಅವಕಾಶ ಆಗಲಿಲ್ಲ.
ಹ್ಞೂ
ಈ ಬ್ರಹ್ಮಕಲಶೋತ್ಸವದ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಈ ನದಿ ಮೂಲದಿಂದ ಜಲ ಸಂಗ್ರಹಿಸಬೇಕು, ಅದನ್ನು ಸದಾಶಿವನ ಸನ್ನಿಧಾನಕ್ಕೆ ಸಮರ್ಪಣೆ ಮಾಡಬೇಕು ಅಂತ ದೃಷ್ಟಿಯಿಂದ ನಾವೆಲ್ಲರೂ ಇಲ್ಲಿ ಬಂದದ್ದು.
ಹ್ಞೂ
ಬಹಳಷ್ಟು ವಿಶೇಷವಾದ ಒಂದು ಜಾಗ ಇದು. ಈ ಸ್ಥಳದಿಂದ ನಾವೀಗ ಜಲಮೂಲದಿಂದ ಅಲ್ಲಿ ಹೋಗಿ ಅಲ್ಲಿ ದೇವರ ದರ್ಶನ ಮಾಡಿ ನದಿ ಮೂಲದಿಂದ ಜಲವನ್ನು ಸಂಗ್ರಹಿಸಿದ್ದೇವೆ. ಇದನ್ನೀಗ ನಾವು ಮುಂದಿನ ಸಂದರ್ಭದಲ್ಲಿ ಏತಡ್ಕ ದೇವಸ್ಥಾನಕ್ಕೆ ಇದನ್ನು ನಾವು ಕೊಂಡೋಗಿ ಸಮರ್ಪಣೆ ಮಾಡಲಿಕ್ಕಿದ್ದೇವೆ.
ನಾರಾಯಣ್ ಭಟ್ ಕನ್ನಡಕ. ಈಗ ತೀರ್ಥ ಕೊಂಡೋಗುವ ಸ್ಥಳಕ್ಕೂ ಇಲ್ಲಿಗೂ ನನ್ನ ಮನೆಗೂ ಸಾಧಾರಣ ಒಂದು ಒಂದೂವರೆ ಕಿಲೋಮೀಟರ್ ಅಷ್ಟು ದೂರ ಇದೆ. ಇದು ಕನ್ನಡಕ ಕನ್ನಡಕ ನದಿಯ ಮೂಲ ಸ್ಥಾನ ಕನ್ನಡಕ ಮೇಲಿನ ಮನೆ ಅಂತ ಹೇಳ್ತಾರೆ ಅಲ್ಲಿಗೆ.
ಹ್ಞೂ
ಅದು ವಾಸುದೇವ ಭಟ್ರ ಮನೆ ಹತ್ತಿರ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ
ಬೇಸಿಗೆಯಲ್ಲಿ ಇದು ಡ್ರೈ ಆಗ್ತದಲ್ಲ, ಹೀಗೆ ಇರ್ತದೆ?
ಬೇಸಿಗೆಯಲ್ಲಿ ಒಂದು ತಿಂಗಳು ಮಟ್ಟ ಆಗ್ತದೆ, ಡ್ರೈ ಆಗ್ತದೆ.
ಡ್ರೈ ಆಗ್ತದೆ. ಹ್ಞೂ.
ಮೋಟ್ರೆಲ್ಲ ಸ್ಟಾರ್ಟ್ ಮಾಡಿದರೆ ನೀರು ಡ್ರೈ ಆಗ್ತದೆ.
ನಾವು ನದಿ ಮೂಲದ ಕಡೆಗೆ ತೆರಳುವಾಗ ವಾಸುದೇವ್ ಭಟ್ ಕನ್ನಡಕ ಅವರು ಸಿಕ್ಕಿದ್ರು, ಹಿರಿಯರು.
ಹಾಂ
ಅವರಲ್ಲಿ ಈ ನದಿಯ ಮೂಲದ ಬಗ್ಗೆ ಅಭಿಪ್ರಾಯ ಕೇಳೋಣ.
ಹಾಂ
ಸ್ವಾಮಿ, ಈ ನದಿಯ ಬಗ್ಗೆ, ಇದರ ಮೂಲದ ಬಗ್ಗೆ ನಿಮ್ಮ ನಿಮ್ಮ ತಿಳುವಳಿಕೆಗೆ ಬಂದ ನಿಮ್ಮ ಅನುಭವದ ಮಾತುಗಳು ನಮಗೆ ಬೇಕು, ಹೇಳಿ.
ಹಾಂ ನಾನು ಸಣ್ಣದಿರುವಾಗಲೇ ಇಲ್ಲಿ ಇಲ್ಲಿಂದಲೇ ತೋಡು ಹರಿದು ಹೋಗಿ ಆಚೆ ತೋ ಆ ಕೆಳಗಿನ ತೋಡಿಗೆ ಸೇರಿಕೊಂಡಿತ್ತು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಅಷ್ಟು ನನಗೆ ಅನುಭವ ಉಂಟು ಅಷ್ಟೇ.
ಈ ನೀರು ವರ್ಷದ ಮುನ್ನೂರ ಅರವತ್ತೈದು ದಿವಸ ಇರ್ತದೆ?
ಇಲ್ಲ ಇಲ್ಲ, ಮುನ್ನೂರ ಅರವತ್ತೈದು ಇಲ್ಲ,
ಇಲ್ಲ,
ಫೆಬ್ರವರಿ ಮಾರ್ಚ್ವರೆಗೆ ಇರ್ಬೋದು.
ಮಾರ್ಚ್ ಏಪ್ರಿಲ್ವರೆಗೆ ಇರ್ ಏಪ್ರಿಲ್ವರೆಗೆ ಹೋಗಲಿಕ್ಕಿಲ್ಲ, ಮಾರ್ಚ್ವರೆಗೆ.
ಮೊದಲಿನ ಕಾಲದಲ್ಲಿ ಇತ್ತಾ?
ಮೊದಲಿನ ಕಾಲದಲ್ಲಿ ಇರ್ಬೋದು ಇರ್ಬೋದು.
ಇರ್ಬೋದು. ಹಾಂ, ನೀವು ಸಾಧಾರಣ ಎಷ್ಟು ವರ್ಷ ಆಯ್ತು ಈ ಕ್ಷೇತ್ರಕ್ಕೆ, ಈ ಭಾಗಕ್ಕೆ ಬಂದು?
ನಾ ನಾವು ನೂರೈವತ್ತು ವರ್ಷ ಆಯ್ತು.
ನೂರೈವತ್ತು ವರ್ಷದಿಂದ ನೀವು ಇದ್ದೀರಿ ಇಲ್ಲಿ?
ನಮ್ಮ ಹಿರಿಯ ಕಾಲದಿಂದಲೇ ಇದ್ದೇವೆ ನಾವು ಇಲ್ಲಿ.
ಇದ್ದೀರಿ ಇದ್ದೀರಿ. ನೀವಿರುವ ಆ ಜಾಗಕ್ಕೆ ಮೇಲಿನ ಕನ್ನಡಕ ಅಂತ.
ಮೇಲಿನ ಕನ್ನಡ ಮೇಲಿನ.
ಸೋಡ ಲೆವಪ್ಪ ಇದೆ ಇದರಲ್ಲಿ
ಈಗ ಲೆಫ್ಟ್ ಮೆಲ್ಲಂಗ ಹಾಕೋ ಹೋಗಲ್ಲಿ ರೈಟ್.
ಇದು ಇದು ಇದರಲ್ಲಿ ಬಪ್ಪ, ಇದು ಅಲ್ಲಿಗೆ ಬಪ್ಪ ಇದೆ.
ಸರಿ.
ಬಹಳ ಪಪ್ಪುರು ಹಾ ನೀರೊಳೆ ನೀರು. ಹಾ. ಇಲ್ಲ ಏತ
ಈ ನದಿಯ ಒಂದು ಕವಲು, ಅದರ ಮೂಲದಲ್ಲಿ ಇರುವಂಥ ಒಂದು ಕವಲಿನ ದೃಶ್ಯವನ್ನು ನೀವು ಇದರಲ್ಲಿ ನೋಡ್ಬೋದು. ಅದು ಎರಡು ನದಿಗಳ ಸಣ್ಣ ತು ಕಿರು ಹರಿವು ಒಂದು ಕಡೆ ಸೇರಿ ಮತ್ತೆ ಅದು ಮುಂದುವರಿಯುವುದು, ನಂತರ ಅದು ಏತಡ್ಕ ಭಾಗದಲ್ಲಿ ಹರಿದು ಬರ್ತಾ ಇರುವಂಥದ್ದು. ಈಗ ನಾವು ಅದರ ತೊರೆಯ ಒಂದು ಇದರಲ್ಲಿ ಬರ್ ನೋಡ್ತಾ ಇದ್ದೇವೆ, ಅಲ್ಲಿಗೆ ಬಂದಿದ್ದೇವೆ ನಾವೀಗ.
ಮೇಲಿನ ಕನ್ನಡಕ.
ಇಲ್ಲಿಗೆ ಮೇಲಿನ ಕನ್ನಡಕ ಅಂತ ಹೇಳ್ತಾರೆ, ಈಶ್ವರ ಮಂಗಿಲ ಸಮೀಪ ಇದೆ.
ಹೌದು, ಅದು ಅವರು ಕೇಳಿದ್ದಾರೆ. ಹೌದು, ಈಗ ಹೊಸ ಮಾಡೆಲ್ಗೆ
ಹೋಗಿ ಬರ್ತೇನೆ.
ಹೋಗಿ ಬರ್ರಿ.
ಆಯ್ತು ನಿಮಗೆ.
ಹೇಳಿದ ಪ್ರದೀಪ
ಇಲ್ಲಿ ಇವರೆಲ್ಲ ಈಗ ಹೋಗಿ ಆಯ್ತು.
ಅಲ್ಲ, ಸಿಕ್ಕಿದ್ರು ಅವರು, ನಮಗೆ ಸಿಕ್ಕಿದ್ರು ಅವರು, ನಮಗೆ ಸಿಕ್ಕಿದ್ರು ಅವರು.
ಸಿಕ್ಕಿದ್ರಾ? ಹಾ.
ನಾವೀಗ ಕನ್ನಡಕ ಮೇಲಿನ ಮನೆಗೆ ಬಂದಿದ್ದೇವೆ.
ಇಲ್ಲ ಹೋಗ್ಬೋದಲ್ಲ? ಇಲ್ಲ.
ಇಲ್ಲಿ ಸಮೀಪ ಏತಡ್ಕ ಸಮೀಪ ದೇವಸ್ಥಾನ ಸಮೀಪ ಹರಿಯುವ ನದಿಯ ಮೂಲ ಅಂತ ಹೇಳಿದರು. ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ಅಲ್ಲಿಂದ ಶುದ್ಧ ಜಲವನ್ನು ನಾವು ಸಂಗ್ರಹಿಸಲಿಕ್ಕಿದ್ದೇವೆ. ಅಲ್ಲಿ ಒಂದು ರಕ್ತೇಶ್ವರಿ ಸ್ಥಾನ ಇದೆ ಅಂತ ಹೇಳಿದರು. ನಾವು ಅಲ್ಲಿ ಹೋಗೋಣ, ಅಲ್ಲಿ ನೋಡೋಣ. ಆ ರಕ್ತೇಶ್ವರಿಗೆ ಬೇಕಾದಂಥ ಒಂದು ಸಣ್ಣ ಸೇವೆಯನ್ನು ಮಾಡಿಕೊಂಡು ಮತ್ತೆ ಈ ನೀರನ್ನು ನಾವು ಅಲ್ಲಿಂದ ಸಂಗ್ರಹಿಸ್ತೇವೆ.
ಸರಿ ಸರಿ ಮಾಡಿ. ಗೊತ್ತೇ ಇಲ್ಲದಲ್ಲ.
ನಿಮ್ಗೆ ಬರ್ತದೆ.
ಓಹೋ, ಕಟ್ಟಿರುವುದೇ ಇದುದೆಲ್ಲ ಅದ್ಭುತ.
ಕೆಲಸದಲ್ಲಿದ್ದಾರೆ ಕಾರಣ.
ತುಂಬ
ನಮ್ಮ ಬ್ರಹ್ಮಕಲಶೋತ್ಸವಕ್ಕೆ ಈ ಒಂದು ಪುಣ್ಯ ನೀರನ್ನು, ಜಲವನ್ನು ನಾವು ಇಲ್ಲಿಂದ ತಗೊಂಡೋಗ್ತೇವೆ.
ದಯಮಾಡಿಸಬೇಕು ಹೇಳಿ ಪ್ರಾರ್ಥನೆ ಮಾಡ್ತೇವೆ. ತಕೊಂಡು ಹೋಗ್ತೇವೆ.
ಈ ಎಲ್ಲ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಭಕ್ತಾದಿಗಳಿಗೆಲ್ಲ ಮನಪ್ರೀತಿಯಾಗುವ ಹಾಗೆ ಅದು ನಡೆಸಿಕೊಡು ಕೊಡಬೇಕು ಅಂತೇಳಿ ನಮ್ಮ ದೇವಿ ಹತ್ರ ನಮ್ಮ ಪ್ರಾರ್ಥನೆ.
ಚಂದ ಹೇಳಿ ದೇವಿ ಹತ್ರ ಪ್ರಾರ್ಥನೆ.
ಸ್ಥಳ ಗುಳಿಗ
ಎಲ್ಲ ಶಕ್ತಿಗಳು, ಸ್ಥಳವಾಸಿಯಾಗಿರುವ ಎಲ್ಲ ಶಕ್ತಿಗಳಲ್ಲಿ
ಸ್ಥಳೀಯ ಎಲ್ಲ ಪರಿವಾರ ಶಕ್ತಿಗಳನ್ನು ನಾವು
ಮನಸ ಸ್ಮರಿಸಿ
ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ತೀರ್ಥ ತೀರ್ಥದ ಕೊಂಬಲೊಂದು ಅನುವು ಮಾಡಿಕೊಳ್ಳಿ ಕೇಳಿ.
ಕಾಣ್ತದಾ?
ಹ್ಞೂ. ಈ ಪ್ರದೇಶದ ಆಚೆ ಭಾಗ, ಈ ಗುಡ್ಡದ ಆಚೆ ಭಾಗ ಯಾವುದು?
ಇನ್ನು ಒಂದೂವರೆ ಕಿಲೋಮೀಟ್ರ್ ಮುಂದೆ ಹೋದರೆ ಅದು ಗಾಳಿಮುಖ ಗಾಳಿಮುಖ ಬರ್ತದೆ.
ಗಾಳಿಮುಖ ಬರ್ತದೆ. ಕೆಳಗಿನ ಭಾಗ
ಕೆಳಗಿನ ಭಾಗ ಕೆಳಗಿನ ಕನ್ನಡಕ ಮತ್ತು ಸುಳ್ಯ ಪದವು ಇದು ಬರ್ತದೆ.
ಬರ್ತದೆ. ಹಾಂ ಹಾಂ.
ಸಾಧಾರಣ ಇನ್ನೊಂದು ಎರಡು ಎರಡು ಮೂರು ಕಿಲೋಮೀಟ್ರಲ್ಲಿ ಸುಳ್ಯ ಪದವು ಬರ್ತದೆ.
ಸುಳ್ಯಪದ ಬರ್ತದೆ.
ಸುಳ್ಯ ಪದವು ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ರಕ್ತೇಶ್ವರಿ ನಾಗ ಮತ್ತು ಗುಳಿಗೆ ಇರುವ ಸನ್ನಿಧಿ ಇದು.
ಹ್ಞೂ. ಸನ್ನಿಧಿ. ಹಾಂ, ಅಲ್ಲಿ ಹ್ಞೂ.
ಇಲ್ಲಿ ಇಲ್ಲಿಂದ ಮಳೆಗಾಲದಲ್ಲಿ ಫುಲ್ ಹರಿದು ಹೋಗ್ತದೆ ನೀರು ಕೆಳಗೆ.
ನೀರು ಒಂದು ತೊರೆ ಇಲ್ಲಿಂದ ಉದ್ಭವ ಆಗ್ತದೆ.
ಒಂದು ತೊರೆ ಇಲ್ಲಿಂದಲೇ ಶುರುವಾಗುವುದು.
ಇದು ಮುಂದೆ ನದಿಯಾಗಿ
ನದಿಯಾಗಿ ಅದು ಏತಡ್ಕ ಸೈಡಿಗೆ ಹೋಗ್ತದೆ.
ಹೋಗ್ತದೆ. ಉದ್ಭವವಾದಂಥ ಆ ಪುಣ್ಯ ಜಲ ಮತ್ತು ಈ ಕಟ್ಟೆ ಇದೆಯಲ್ಲ, ರಕ್ತೇಶ್ವರಿ ನಾಗ ಮತ್ತು ಗುಳಿಗನ ಕಟ್ಟೆಯ ತಳಭಾಗದಲ್ಲಿ ಅದು ಮತ್ತೆ ಕೆಳಮುಖವಾಗಿ ಹರಿಯುತ್ತದೆ.
ಮಳೆಗಾಲದಲ್ಲಿ ಫುಲ್ ನೀರು
ಅಪ್ರತ್ಯಕ್ಷ ಆಗ್ತದೆ.
ಒಂದು ಕ್ಷಣ ಉದ್ಭವ ಆದ ಮೇಲೆ ಇದು ಅಪ್ರತ್ಯಕ್ಷವಾಗುವುದನ್ನು ನೀವು ಗಮನಿಸ್ಬೋದು. ಇದು ಇಲ್ಲಿನ ಒಂದು ವಿಶೇಷತೆ. ಸ್ವಲ್ಪ ತುಂಬ ಎತ್ತರದ ಭಾಗದಲ್ಲಿ ನಾವಿದ್ದೇವೆ ಈಗ. ವಿಶಾಲವಾದ ಒಂದು ಮರ ನೋಡಿ. ಪಶ್ಚಿಮ ಘಟ್ಟದ ಒಂದು ಕಾಡು ಈ ಪ್ರದೇಶದಲ್ಲಿ ಹಾದು ಹೋಗ್ತದೆ. ವೆಸ್ಟರ್ನ್ ಘಾಟ್ಸ್ನ ಕಾಡುಗಳು ಸುಳ್ಯಪದ ಈ ಭಾಗದಲ್ಲಿ ಅದು ಸಾಗ್ತದೆ. ಇದು ಕರ್ನಾಟಕ ಭಾಗ. ಕರ್ನಾ ಇನ್ನು ಕೆಲವೇ ಭಾಳ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಆದಮೇಲೆ ಅದು ಕೇರಳಕ್ಕೆ ಹರಿಯುತ್ತದೆ.
ಕೇರಳ ಗಡಿ ಇದು, ಬಾರ್ಡ್ರ್ ಇದು. ಆದಮೇಲೆ ಅದರ ಬಾರ್ಡ್ರ್
ಹ್ಞೂ ಹ್ಞೂ.
ಇನ್ನೂರು ಮೀಟ್ರ್ ಮೇಲೆ ಹೋದರೆ
ನೋಡಿ, ಇನ್ನೂರು ಮೀಟ್ರ್ ಮೇಲೆ ಹೋದರೆ ಅದು ಕೇರಳ ಆಗ್ತದೆ.
ಕೇರಳ.
ಮಿಡಿಮಾಯಿನ ಮರ.
ಈ ನದಿ ಮೂಲದ ಕೆಳಗೆ ಒಂದು ವಿಶಾಲವಾದ ಮಾನವ ನಿರ್ಮಿತ ಕೆರೆ ಇದೆ.
ಕೆರೆ ನೀರು ಬೇಡ ಅಂತ ಇದೆ, ಇದೆಲ್ಲ ಬರ್ತದಲ್ಲ.
ಇದೆಲ್ಲ ಪೈಪ್ ರೆಡಿ ಹಾಕೊಳ್ಳಿ.
ತುಂಬಾಗ್ಲಿ ಸುಮಾರು ಸಮಯ ಬೇಕಲ್ಲ.
ನಮಗೆ ಇಷ್ಟೇ ಸಾಕಲ್ಲ, ಕೊಡಪಾನ ಬೇಡಲ್ಲ.
ಕೆರೆ ನೀರು ಬೇಕಿದ್ರೆ.
ಹ್ಞೂ.
ಸ್ವಲ್ಪ ಒಂದು ಒಂದು ಕೆಂಪು ಒಂದು ಕೆಂಪು.
ಈ ಪೈಪಿನ ತುಂಡೆಲ್ಲ ಬಾರಿ ಡೇಂಜರ್ ಇದು, ಅದು ಕಾಲಿಗೆ ಸಿಕ್ಕಿದ್ರೆ ಉರುಳುದು.
ಒಮ್ಮೆ ತಿರುಗಿ ನೋಡಿ.
ಹಾಂ, ನಾನು ಚಂದ್ರಶೇಖರ ರಾವ್, ಏತಡ್ಕ ಕಡಕಲ್ಲು. ಇದು ನಮ್ಮ ಮನೆ ಹತ್ತಿರ ಕೂಡ ಏತಡ್ಕ ಹೊಳೆ ಹರಿತದೆ. ಅದರ ಮೂಲ ಹುಡುಕಿ ಹೋಗುವಾಗ ಕನ್ನಟಿಕಾನ, ಮೇಲಿನ ಕನ್ನಟಿಕಾನ, ಹಾಂ ಕನ್ನರ್ಕ.
ಕನ್ನಡಕ ಕನ್ನಡಕ.
ಹಾಗೆ ಅಲ್ಲಿ ಅಲ್ಲಿಂದ ಹೊರಟು ಅಂದರೆ ರಕ್ತೇಶ್ವರಿಯ ಸನ್ನಿ ಸನ್ನಿಧಾನದ ಕಟ್ಟೆಯ ಅಡಿಯಿಂದ ಹೊರಟು ಅದು ಹೀಗೆ ಮುಂದುವರಿತಾ ಉಂಟು. ಮುಂದುವರೆದು ಅದು ಕಿನ್ನಿಂಗಾರು, ಕಿನ್ನಿಂಗಾರಾಗಿ ಸರಳಿ ಮೂಲೆ, ಸರಳಿ ಮೂಲೆಯಾಗಿ ಪತ್ತಡ್ಕ, ಪತ್ತಡ್ಕಾಗಿ ಕೂಟೇಲು, ಹೀಗೆ ಏತಡ್ಕ ಮತ್ತು ಮುಂದೆ ಸಮುದ್ರಕ್ಕೆ ಸೇರ್ತಾ ಉಂಟು. ಹಾಗೆ ಒಳ್ಳೆಯ ಅನುಭವ. ಬ್ರಹ್ಮಕಲಶ ಸಮಯದಲ್ಲಿ ನದಿಯ ಮೂಲ ಒಂದು ನೋಡುವ ಹಾಗೆ ಆಯಿತು. ಅದೊಂದೊಂದು ವಿಶೇಷ ಒಂದು ಭಾಗ್ಯ.
ನನ್ನ ಹೆಸರು ಆಶಾ ಮರಾಠೆ. ನಾನು ಸಾಗರದ ನಿವಾಸಿ. ನನ್ನ ತಾಯಿ ಮನೆ ಇಲ್ಲಿ ಕನ್ನಡ್ಕ. ನಾವು ಶ್ರೀಧರ ಸ್ವಾಮಿಗಳ ಆರಾಧಕರು. ನಾವು ಶ್ರೀಧರ ಸ್ವಾಮಿಗಳು ಐದು ನದಿಗಳ ನೀರನ್ನು ಅಲ್ಲಿ ವರದಹಳ್ಳಿಯಲ್ಲಿ ಎಲ್ಲ ಆವಾಹನೆ ಮಾಡಿ ಅದು ನಮಗೆ ತುಂಬ ಪವಿತ್ರ ಆಗಿದೆ. ಹಾಗಾಗಿ ಎಲ್ಲರೂ ಬಂದು ಅಲ್ಲಿ ಎಲ್ಲ ರೋಗವನ್ನು ನಿವಾರಣೆ ಮಾಡಿಕೊಂಡು ಹೋಗ್ತಾರೆ.
ನಮಸ್ಕಾರ. ನಾವೀಗ ಏತಡ್ಕ ದೇವಸ್ಥಾನದ ಬ್ರಹ್ಮಕಲಶಕ್ಕಾಗಿ ತೀರ್ಥ ಸಂಗ್ರಹಿಸಿಕೊಂಡು ಬರ್ತಾ ಇದ್ದೇವೆ. ನಾವು ಈ ನದಿ ಮೂಲದಿಂದ ಪುಣ್ಯತೀರ್ಥವನ್ನು ತೆಗೆದುಕೊಂಡು ಬರ್ತಾ ಇದ್ದೇವೆ. ಇಲ್ಲಿಗೆ ಸಾಧಾರಣ ನಾಲ್ಕು ಕಿಲೋಮೀಟರ್ ಆ ನದಿ ಮೂಲದಿಂದ. ಇದು ಕೆಳಗಿನ ಕನ್ನಡಕ ಅಂತ ಹೇಳ್ತೇವೆ, ಹೇಳುವ ಜಾಗ ಆಗ್ತದೆ. ನಮಗೆ ಏತಡ್ಕದಿಂದ ಈಶ್ವರಮಂಗಲ ಹೋಗುವ ಸುಳ್ಳೆಪದವು ರಸ್ತೆಯ ಬದಿಯಲ್ಲಿ ಕಾಣಿಸುತ್ತದೆ. ಇಲ್ಲಿಂದ ನಮ್ಮ ಏತಡ್ಕ ದೇವಸ್ಥಾನಕ್ಕೆ ಸಾಧಾರಣ ಒಂದು ಎಂಟು ಕಿಲೋಮೀಟರ್ನಷ್ಟು ಹರಿದು ಹೋಗ್ತದೆ ಈ ನದಿ.
ಅಲ್ಲಿಂದ ನಾವು ತೀರ್ಥವನ್ನು ಈಗ ಸಂಗ್ರಹಿಸಿ ತಕೊಂಡು ಬರ್ತಾ ಇದ್ದೇವೆ.
ಹ್ಞೂ
ಇದು ಏತಡ್ಕ ಹೊಳೆ. ನಾವು ಮೂಲ ಸ್ಥಾನಕ್ಕೆ ಆಗ ಹೋಗಿದ್ದೆವು, ಅಲ್ಲಿ ತುಂಬ ಸಪ್ರ. ಇದು ಸುಮಾರು ಇಲ್ಲಿಂದ ಮೇಲೊಂದು ಎಂಟು ಒಂಬತ್ತು ಕಿಲೋಮೀಟ್ರ್ ಆದೀತು. ಮಾರ್ ಇದು ಹೊಳೆ ತುಂಬ ಅಗಲ ಉಂಟು ಇಲ್ಲಿ, ಅಲ್ಲಿಂದ ಹರ್ಕೊಂಡೇ ಬರ್ತದೆ. ಕಿನ್ನಿಂಗಾರು, ಸರಳಿ ಮೂಲೆ ಈ ರೀತಿಯಾಗಿ ಪತ್ತರ್ಕಾಗಿ ಇಲ್ಲಿ ಕೂಟೇಲು, ಇನ್ನು ಇಲ್ಲಿ ಇಲ್ಲಿಂದ ಮುಂದೆ ಸಮುದ್ರಕ್ಕೆ ಸೇರ್ತದೆ.
ಎಲ್ಲಿ ನೇರ್ಪಾಡಿ ಕಳೆದು ಪಳ್ಳತಡ್ಕ.
ನೇರ್ಪಾಡಿಯಾಗಿ ಆ ನೇರ್ಪಾಡಿ ಕಳೆದು ಆ ಪಳತರಕ ಹೀಗಾಗಿ ಸಿರಿಯ ಹೊ ಸಿರಿಯ ಹೊಳೆಗೆ ಸಮುದ್ರ ಸಿರಿಯಲ್ಲಿ ಸಮುದ್ರಕ್ಕೆ ಸೇರ್ತದೆ.
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್.